ಸರ್, ಮೊದಲಿಗೆ ಪುರುಷ ಫಲವತ್ತತೆ ಸುಧಾರಿಸೋದಕ್ಕೆ ಸಾಮಾನ್ಯವಾಗಿ ಏನ್ ಸಲಹೆಯನ್ನ ಕೊಡ್ತೀರಾ?
ಆಹಾರದಲ್ಲಿ ಪ್ರಮುಖವಾಗಿರೋದು ಎಲ್ಲ ಥರದ್ದು ನರಿಶ್ಮೆಂಟ್, ಒಳ್ಳೆ ನರಿಶಿಂಗ್ ಫುಡ್ಡು ತೊಗೊಬೇಕಾಗತ್ತೆ. ಆಯುರ್ವೇದದಲ್ಲಿ ಮೂರು ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ಸು. ಯಾವ ಥರದ ಐಶ್ವರ್ಯ ಏನು ಬೇಕಾಗಿಲ್ಲ ಇವೆಲ್ಲ ಇವೆಲ್ಲ ಸೇವನೆ ಮಾಡೋದಕ್ಕೆ. ಯಾವ ಥರದ ಕಾಸ್ಟ್ಲಿ ಐಟಮ್ಸ್ ಏನೂ ಇಲ್ಲ. ಇದು ಮೂರೇ ಮೂರು ಐಟಮ್ಮು. ಒಳ್ಳೆ ಒಂದು ಶುಕ್ರವರ್ಧಕ, ಒಂದು ಹಾಲು, ಇನ್ನೊಂದು ತುಪ್ಪ, ಇನ್ನೊಂದು ಅನ್ನ. ಈ ಮೂರು ಐಟಮ್ಮು ತುಂಬ ಬೇಸಿಕ್ಕು ಇಂಪಾರ್ಟೆಂಟ್ ಆಗಿರೋದು ಈ ಒಂದು ಮೇಲ್ ಫರ್ಟಿಲಿಟಿಗೆ, ಒಳ್ಳೆ ಶುಕ್ರಧಾತು ಉತ್ಪತ್ತಿ ಆಗೋದಕ್ಕೆ ಒಳ್ಳೆ ಶುಕ್ರವರ್ಧಕಗಳು. ಇದ್ರ ಜೊತೆಗೆ ಔಷಧಿಗಳು. ಅನ್ನ ನೋಡಿ, ನೀವು ಯಾವ ದೇಶದಲ್ಲೂ ನೋಡಿ, ಎಲ್ಲ ಅನ್ನ ತಿನ್ನೋ ದೇಶಗಳಲ್ಲೇ ಜಾಸ್ತಿ ಪಾಪ್ಯುಲೇಷನ್. ನಮ್ಮ ಇಂಡಿಯಾ ಆಗಲಿ, ಚೈನಾ ಆಗಲಿ, ಪಾಕಿಸ್ತಾನ ಆಗಲಿ, ಬಾಂಗ್ಲಾದೇಶ್, ಇಂಡೋನೇಷ್ಯಾ ಎಲ್ಲ ಅನ್ನ ತಿನ್ನೋ ದೇಶಗಳು. ಅನ್ನ ತುಂಬ ಇಂಪಾರ್ಟೆಂಟು, ಒಳ್ಳೆ ಶುಕ್ರವರ್ಧಕ ಅದು ಅನ್ನ. ಎರಡನೇದು ತುಪ್ಪ. ನಾನು ಸಾಕಷ್ಟು ಜನ ನೋಡಿದ್ದೀನಿ ತುಪ್ಪ ಬಿಟ್ಟಿರೋರು, ಅವರಲ್ಲೆಲ್ಲ ಈ sperm ಪ್ರಾಬ್ಲಮ್ಸ್ ತುಂಬ ಜಾಸ್ತಿ ಇರುತ್ತೆ. ಹಾಲು ಕೂಡ, ಈ ತುಂಬ ಜನ ವೀಗನ್ ಡಯಟ್ ಅಂತ ಹೋಗ್ತಾರೆ, ಅದರಲ್ಲಿ ಹಾಲು ಕುಡಿಯೋದು ಬಿಟ್ಬಿಡ್ತಾರೆ, ಅಂಥವರಲ್ಲಿ ಸೀಮನ್ ಪ್ರಾಬ್ಲಮ್ಸ್ ತುಂಬ ಬರುತ್ತೆ. ಸೊ ಹಾಲು, ತುಪ್ಪ, ಅನ್ನ ಇವು ತುಂಬ ಮುಖ್ಯವಾಗಿರೋ ಪ್ರಾಧಾನ್ಯವಾಗಿರೋ ಆಹಾರಗಳು. ಇದನ್ನು ಬಿಡಬಾರ್ದು, ಇದನ್ನು ಚೆನ್ನಾಗಿ ಸೇವನೆ ಮಾಡಬೇಕು.
ಇನ್ನು ನಿರ್ದಿಷ್ಟವಾದ ಆಹಾರಗಳು ಅಂತ ಯಾವ್ದಾದ್ರು ಇದ್ರೆ ಯಾವುದು?
ಇಂಪಾರ್ಟೆಂಟ್ ಆಹಾರಗಳು ಅಂದರೆ ಈ ಧಾನ್ಯ ವರ್ಗದಲ್ಲಿ ಒಂದು ಅನ್ನ, ಷಷ್ಟಿಕಶಾಲಿ ಅಂತ ಕರಿತೀವಿ. ಎರಡನೇದು ಗೋಧೂಮ, ಗೋಧಿ. ಈ ಕೆಲವು ಜನ ವೀಟ್ ತಿನ್ನಬಾರ್ದು, ಗೋಧಿ ತಿನ್ನಬಾರ್ದು ಅಂತ ಹೇಳ್ತಾರೆ. ಬಟ್ ಗೋಧಿ ಒಳ್ಳೆ ವೃಷ್ಯ.
ಹ್ಮ್
ಮಕ್ಕಳಾಗವ್ರು ಮಕ್ಕಳಾಗಬೇಕು ಅಂತ ಇರೋರು ಸಂತಾನ ಉತ್ಪತ್ತಿಗೆ ಗೋಧಿ, ಅದು ಗಂಡಸರು ಗೋಧಿ ಚೆನ್ನಾಗಿ ತಿನ್ಬೇಕಾಗತ್ತೆ. ಮೂರನೇದು ಮಾಷ, ಉದ್ದು, ವಡೆಗಳು, ಇಡ್ಲಿ, ದೋಸೆಗಳು ನಮ್ಮ ಸೌತ್ ಇಂಡಿಯಾಲಿ ಇವು ತುಂಬ ಇಂಪಾರ್ಟೆಂಟು. ನಾರ್ತ್ ಇಂಡಿಯಾಲ್ಲೂ ಅದನ್ನು ವಡೆಗಳ ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಉದ್ದನ್ನ ಉಪಯೋಗಿಸ್ತಾರೆ. ಈ ಉದ್ದು ಒಳ್ಳೆ ವೃಷ್ಯ, ಶುಕ್ರಲ ಶುಕ್ರ ವರ್ಧಕ. ಸೊ ಈ ಒಳ್ಳೆ ದೋಸೆ ಇಡ್ಲಿಗಳೆಲ್ಲ ತಿನ್ನೋದು ತುಂಬ ಒಳ್ಳೆಯದು. ಅನ್ನ ಮತ್ತು ಗೋಧಿ ಈ ಧಾನ್ಯ ವರ್ಗದಲ್ಲಿ ಇದು ತುಂಬ ಇಂಪಾರ್ಟೆಂಟ್ ಆಗಿರೋದು.
ಮತ್ತೆ ಲಿಕ್ವಿಡ್ಸ್ ಅಥವಾ ದ್ರವ್ಯಗಳು ಅಂತ ಬಂದಾಗ
ಅದರಲ್ಲಿ ತುಂಬ ಇಂಪಾರ್ಟೆಂಟ್ ಅಂದರೆ ನಾನು ಹೇಳ್ದಂಗೆ ಹಾಲು, ಹಸು ಹಾಲು, ಎಮ್ಮೆ ಹಾಲು, ಯಾವ ಹಾಲು ಸಿಗತ್ತೆ ಅದು ಹಾಲು ತುಂಬ ಒಳ್ಳೆಯದು ಒಂದು. ಎರಡನೇದು ತುಪ್ಪ. ತುಪ್ಪನೂ ಅಷ್ಟೇ ಒಳ್ಳೆ ಕನ್ಸಿಡರಬಲ್ ಅಮೌಂಟಲ್ಲಿ ಚೆನ್ನಾಗಿ ಸೇವನೆ ಮಾಡಿ. ಮೂರನೇದು ಎಳ್ನೀರು.
ಹ್ಮ್ ಹ್ಮ್
ಎಳ್ನೀರು ತುಂಬ ಇಂಪಾರ್ಟೆಂಟು. ತದನಂತರ ಎಲ್ಲ ಥರದ್ದು ಕ್ಷೀರಗಳು, ಎಲ್ಲ ಬೇರೆ ಬೇರೆ ಪ್ರಾಣಿಗಳದ್ದು ಕ್ಷೀರಗಳು, ಆಮೇಲೆ ದಧಿ ಅಂದರೆ ಮೊಸರು, ಮೊಸರನ್ನು ಸೇವನೆ ಮಾಡೋದು ತುಂಬ ಇಂಪಾರ್ಟೆಂಟು.
ಹ್ಮ್ ಹ್ಮ್
ಅದ್ರ ಜೊತೆಗೆ ಬೆಣ್ಣೆ ಕೂಡ.
ಬೆಣ್ಣೆ, ತುಪ್ಪ, ಹಾಲು, ಮೊಸರು ಇವೆಲ್ಲ ಮಿಲ್ಕ್ ಪ್ರಾಡಕ್ಟ್ಸ್ ಅಂತ ಕರಿತೀವಿ. ಅದು ತುಂಬ ಇಂಪಾರ್ಟೆಂಟ್, ದ್ರವತ್ವ ಇರೋದು.
ಹ್ಮ್ ಹ್ಮ್
ನಾವು ಸಾಕಷ್ಟು ಪ್ರಿಪ್ರೇಷನ್ಸ್ ಅಂತ ಮಾಡ್ತೀವಿ. ಈ ರಸಲ ಅಂತ, ರಸಲ ಅಂದರೆ ಮೊಸರಿಗೆ ಒಂದು ಸ್ವಲ್ಪ ಮೆಣಸು ಹಾಕೋದು, ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕೋದು, ಮಾವಿನ ರಸ ಹಾಕೋದು, ಇವೆಲ್ಲ ಮಾಡ್ಕೊಂಡು ಕುಡಿಯೋದಕ್ಕೆ ರಸಲ ಅಂತ ಕರಿತೀವಿ.
ಹ್ಮ್
ಈ ಥರದ ಈ ಡ್ರಿಂಕ್ಸ್ಗಳು ತುಂಬ ಒಳ್ಳೆಯದು, ಅಂದರೆ ಹಾಲಿಂದ ಆಗಿರೋ ಡ್ರಿಂಕ್ಸ್ಗಳು.
ಹ್ಮ್ ಹ್ಮ್
ಹಾಗೆ ಮತ್ತೊಂದು ಪ್ರಿಪ್ರೇಷನ್ ಹೇಳ್ತೀವಿ, ಉದ್ದಿಂದು ಉದ್ದಿನ ಹಿಟ್ಟು ಸ್ವಲ್ಪ ತಗೊಂಡು ತುಪ್ಪದಲ್ಲಿ ಚೆನ್ನಾಗಿ ಹುರಿದ್ಬಿಟ್ಟು ಅದು ಹಾಲು ಹಾಕಿ ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕಿ ಕುಡಿದ್ರೆ ಅದು ಒಳ್ಳೆ ವೃಷಲ ಅದು. ಈ ಥರ ಪ್ರಿಪ್ರೇಷನ್ಸ್ ಮಾಡೋದು ತುಂಬ. ಹಾಗೆ ಗೋಧಿ ಹಿಟ್ಟಲ್ಲೂ ಮಾಡ್ಬೋದು. ಗೋಧಿ ಹಿಟ್ಟನ್ನು ತುಪ್ಪದಲ್ಲಿ ಹುರಿದ್ಬಿಟ್ಟು ಸಕ್ಕರೆ ಸ್ವಲ್ಪ ಹಾಕಿ ಅದಕ್ಕೆ ಹಾಲು ಹಾಕಿ ಒಳ್ಳೆ ಡ್ರಿಂಕ್ ಮಾಡ್ಬೋದು.
ಓಕೆ.
ಇವೆಲ್ಲ ಒಳ್ಳೆ ವೃಷಲ, ಮನೆ ಅಡುಗೆಯಲ್ಲಿ ಅಡುಗೆ ಮನೆಯಲ್ಲೇ ಮಾಡೋ ಐಟಮ್ಸ್ ಇವು.
ಹ್ಮ್ ಹ್ಮ್ ಓಕೆ, ಬೆಟರ್ ಎರೆಕ್ಷನ್ಗೆ ನಾನ್ ವೆಜ್ ಒಳ್ಳೇದಾ ಅಥವಾ ವೆಜ್ ಒಳ್ಳೇದಾ ಅನ್ನೋದು ಸಾಕಷ್ಟು ಜನರ ಒಂದು ಡೌಟ್.
ಇವಾಗ ಈ ನಾನ್ ವೆಜ್ಜು ವೆಜ್ಜು, ಈ ನಾನ್ ವೆಜ್ಜಲ್ಲಿ ಸಾಧಾರಣವಾಗಿ ಎಲ್ಲ ಐಟಮ್ಸು ಒಂದು ಪಕ್ಷಿದಿರಲಿ ಅಥವಾ ಪ್ರಾಣಿದಿರಲಿ, ಇವು ವೃಷ್ಯ, ಶುಕ್ರವೃದ್ಧಕ, ವರ್ಧಕ, ಇದೆಲ್ಲ ಒಳ್ಳೆಯದು. ಮೀನು ಅಷ್ಟೇ, ಎಲ್ಲ ಥರದ ಮೀನೂ ತಿನ್ನೋದ್ರಿಂದ ಒಳ್ಳೆಯದು. ಈ ಒಳ್ಳೆ ಶುಕ್ರ ಉತ್ಪತ್ತಿಗೆ ಶುಕ್ರವರ್ಧಕಗಳು ಎಲ್ಲ. ಕುಕ್ಕುಟ ಮಾಂಸ ಸಪ್ ತುಂಬ ಒಳ್ಳೆಯದು. ಅದು ಕೋಳಿ ಮಾಂಸ, ಈ ಚಿಕನ್ ಅಂತ ಕರಿತೀವಿ, ಆಮೇಲೆ ಮಟನ್ ಅಂತ ಕರಿತೀವಿ, ಇದೆಲ್ಲ ಸೇವನೆ ಮಾಡೋದು ತುಂಬ ಒಳ್ಳೆಯದು. ಆದರೆ ಒಂದು ಸ್ಟಡಿ ಹೇಳಿದೆ, ವೆಜಿಟೇರಿಯನ್ಸ್ಗೆ ಎರೆಕ್ಷನ್ಸ್ ತುಂಬ ಚೆನ್ನಾಗಾಗತ್ತೆ ಅಂತ.
ಹ್ಮ್ ಹ್ಮ್
ಇದು ಒಂದು ದೊಡ್ಡ ಸ್ಟಡಿ. ಈ ಸಾಕರ್ ಟೀಮ್ಸು ವಿದೇಶದಲ್ಲಿ ಎರಡೆರಡು ವಿಭಾಗ ಮಾಡಿಬಿಟ್ಟು ಒಂದೊಂದು ಗುಂಪಿಗೆ ಬರೀ ನಾನ್ ವೆಜಿಟೇರಿಯನ್ ಡಿನ್ನರ್ ಕೊಟ್ಬಿಟ್ಟು ಇನ್ನೊಬ್ರಿಗೆ ವೆಜಿಟೇರಿಯನ್ ಡಿನ್ನರ್ ಕೊಟ್ಟು ಅವರ ಲಿಂಗ್ ಲಿಂಗಗಳಿಗೆ ಅದು ಒಂದು ಸ್ಟಿಮ್ಯುಲೇಷನ್ ಡಿವೈಸಸ್ ಹಾಕ್ಬಿಟ್ಟು ಚೆಕ್ ಮಾಡಿದ್ರು, ರಾತ್ರಿ ಎಲ್ಲ ಎಷ್ಟೊತ್ತು ಎರೆಕ್ಷನ್ಸ್ ಜಾಸ್ತಿ ಇತ್ತು ಅಂತ.
ಹ್ಮ್ ಹ್ಮ್
ವೆಜಿಟೇರಿಯನ್ ಆಹಾರ ಸೇವನೆ ಮಾಡೋರಿಗೆ ಎರೆಕ್ಷನ್ಸ್ ಚೆನ್ನಾಗಿತ್ತು, ಜಾಸ್ತಿ ಇತ್ತು ಅಂತ.
ಓಕೆ.
ಸೊ ಇದರಲ್ಲಿ ನಾನ್ ವೆಜಿಟೇರಿಯನ್ಸ್ ತಿನ್ನೋರಿಗೆ ಎರೆಕ್ಷನ್ ಸಮಸ್ಯೆಗಳೇನಾರು ಇತ್ತು ಅಂದರೆ ಆ ಸೇರೋ ದಿವಸ ಸ್ವಲ್ಪ ನಾನ್ ವೆಜ್ ಕಮ್ಮಿ ಮಾಡಿ, ಅಥವಾ ನಾನ್ ವೆಜಿಟೇರಿಯನ್ಸು ಇತ್ತು ಶುಕ್ರದ ಸಮಸ್ಯೆಗಳಿತ್ತಂದರೆ ನಾನ್ ವೆಜ್ ಐಟಮ್ ಸೇವನೆ ಮಾಡಿದ್ರೆ ಸೇರೋ ಟೈಮಲ್ಲಿ ಸ್ವಲ್ಪ ಕಮ್ಮಿ ತಗೊಳ್ಳಿ.
ಹ್ಮ್ ಹ್ಮ್ ಹ್ಮ್.
ಸೇರೋ ಟೈಮಲ್ಲಿ ಆದಷ್ಟು ಸಾತ್ವಿಕ ಸಾತ್ವಿಕವಾಗಿದ್ದರೆ ಮನಸ್ಸು ಮೈಥುನದಲ್ಲಿ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಇಲ್ಲರ ಮನಸ್ಸು ಹತೋಟಿಯಲ್ಲಿ ಬರಲ್ಲ. ಸೊ ಮನಸ್ಸಿಗೆ ತುಂಬ ಕ್ಲಾರಿಟಿ ಚೆನ್ನಾಗಿರಬೇಕು, ಇಮ್ಯಾಜಿನೇಷನ್ ಶಕ್ತಿ ತುಂಬ ಚೆನ್ನಾಗಿರಬೇಕು. ಆವಾಗ ಮೈಥುನ ತುಂಬ ಚೆನ್ನಾಗಿ ಇನ್ನೂ ಚೆನ್ನಾಗಿ ನಡೆಯುತ್ತೆ.